ಈ ಜಾತ್ರೆಯಲ್ಲಿ ಏನೋ ಗಲಾಟೆ ನಡ್ದಂಗ ಕಾಣ್ತೈತಿ.
ಹಾ ಹಾ ಹಾ
ನಾನಾರು ಹೋಗಿ ನೋಡ್ಕೊಂಡ್ ಬರ್ತೀನಿ, ನೀ ಯಾರು ಸ್ವಲ್ಪ ನಿಂದ್ರಂದ್ರಪ್ಪ.
ಏನಾಗ ಸಂಗನ, ಯಾ ಗಲಾಟೆ ತಗೊಂಡ್ ನನಗೇನ್ ಮಾಡ್ತಿ?
ಹಾ.
ನಾನು ಆಟ ಕೊಡ್ಲೇಬೇಕು ನೋಡ.
ಹೇಗೆಲ್ಲ ಬರೋಣ.
ಹಾ.
ಆಟ ಪಡೆದುಕೊಂಡು ಏನ್ ಮಾಡ್ತಿ?
ಹಾ.
ಈ ಜಾತ್ರೆಯಲ್ಲಿ ಯಾರ ಬಡ್ದ ಹೊಡೆದು ಮಾಡ್ರ ಇಲ್ಲಿ ಯಾರ ಇದ್ರ ಅಂತ ಕೇಳ್ತಾರೋ, ಸಂಖ್ಯಾ ಬಳ ಇದ್ರಂತ್ರಿ ಕೂತ್ ಜನ ಹೇಳ್ತೈತಿ.
ಹಾ. ಹಾ. ಹಾ.
ಕಟ್ಟಿ ಕಚೇರಿಯಲ್ಲಿ ರೊಟ್ಟಿ ಬುಟ್ಟಿ ಕಟ್ಕೊಂಡು ಸಾಕ್ಷಿ ಕಟ್ಟಾಡ್ಬೇಕಾಕತಿ.
ಹಾ. ಹಾ. ಹಾ.
ನಾನಾರು ಹೋಗಿ ನೋಡಿ ಬರ್ತೀನಿ, ನೀನಾರು ಸ್ವಲ್ಪ ನಿಂದ್ರಬೇಕಾಯ್ತು ನೋಡಪ್ಪ.
ಏ ಸಂಗನ, ಹೋಗಿ ಬರೋತ್ರ ಹಂಗಾರ.
ಗೆಳೆಯ ಬರೋಣ, ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ. ಏನೇನಾರು ಹೇಳ್ತೀನಿ ಕೇಳು. ಯಾವ್ರಕ್ಕ?
ಯಾರಕ ಗುಡಿ ಒಳಗ ಬಂದ ಸಿಕ್ಕ ನಾರಿನ ಯಾರಕ ಗುಡಿ ಒಳಗ ಬಂದ ಸಿಕ್ಕ ಹೇಳ್ತಿನ ಏನಾಕ ನೇನ ಚಲ್ವೇಕ ಕಾಮನ ಗಾದೆ ಬಂದ ಮಾಡಯನ್ನ
ಗುಡಿ ಒಳಗ ಬಂದ ಸಿಕ್ಕ ಸೋಬಾಕ.
ಗನ ಮಾತೆ ನೋಡುವ ಸೌಭಾಗ್ಯ ಮುಂದಕ್ಕೆ.
ಏನ ಚಲ್ವೇಕ ಕಾಮನ ಗಾದೆ ಬಂದ ಮಾಡಯನ್ನ ಸುಬಾಟ.
ಚಲುವಿಕೆ ಕಾಮನ ಕಾಂತೆ ಬಂದ ನೋಡೋಕೆ ಸೌಭಾಗ್ಯ.
ನಾರಿನ ಯಾರಕ ಗುಡಿ ಒಳಗ ಬಂದ ಸಿಕ್ಕ ನಾರಿನ ಯಾರಕ ಗುಡಿ ಒಳಗ ಬಂದ ಸಿಕ್ಕ ಹೇಳ್ತಿನ ಕೇಳ ನಾರಿ ಏನಾಕ.
ನೀನು ಯಾವ್ರಕ್ಯ ಗುಡಿ ಒಳಗ ಬಂದ ಸಿಕ್ಯ ನಾರಿ, ನೀನು ಯಾವ್ರಕ್ಯ ಗುಡಿ ಒಳಗ ಬಂದ ಸಿಕ್ಯ ಎತ್ತಿನ ಕೇಳ ನಾರಿ ನಿನ್ನ.
ಕಂದೂರ ವಾಸುಳ ಬಸವೇಶ್ವರ, ಹೆಸರಲ್ಲವ ಕಂದೂರ ವಾಸುಳ ಬಸವೇಶ್ವರ ನನ್ನ ಸೋಬಾಕ.
ಬಂದ ಮಾಡ ನನ್ನ ಸುಬಾಟ.
ಊರ ವಾಸುಳ ಬಸವೇಶ್ವರ ಕಡುವಳ ಕುಂದೂರ ವಾಸುಳ ಬಸವೇಶ್ವರ ಸದನ ದಯವ ಇರಲಿ.
ಹೇ ದೇಶದೊಳವ ಕೊಂದೋರ
ಕಂದೂರ ವಾಸುಳ ಬಸವೇಶ್ವರ, ಹೆಸರಲ್ಲವ ಕಂದೂರ ವಾಸುಳ ಬಸವೇಶ್ವರ
ಬಂದ ಮಾಡ ನನ್ನ ಸುಬಾಟ.
ನಾರಿ ಹೇಳ್ತೀನಿ.
ಕೊಂದೂರ ವಾಸವ ಬಸವೇಶ್ವರ ದಯ ನಮನ.
ಏನೇ ನಾರಿ, ಯಾವ್ರಕ್ಕಿ ಎಲ್ಲಕ್ಕಿ ಮಾರಿ ಮೇಲೆ ಬಲ ಒಳಕ್ಕಿ ನನ್ನ ಮಕ್ಕು ಮಕ್ಕಳು ಕುಡಿಸಿ ನಾಲ್ಕು ನೆಲಾಡ್ತಾ ಹಾಕಿ ಅಂದ ಮೇಲೆ ನಿನ್ನ ಕೂನ ಗುರ್ತ ಹೇಳಿ ದಾರಿ ಬಿಡ್ತೀನಿ ಅಲ್ಲಾದ್ರಲ್ಲಿ ನೋಡು.
ಹಾ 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 ಓಹೋ, ಹಾಗಾದ್ರೆ ಹೇಳ್ತೇನೆ ಕೇಳು.
ಸರಿ ಚಂದಿಗಳು.
ಆ ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತರವಲ್ಲ,
ಹಲೋ ಹಲೋ ಹಲೋ. ಬಿಡೋ ದಾರೆ ಬಿಡ ಬಿಡ ದಾರೆ ಹುಡುಗಟ ತಾರೆ ವಾಲಾಯ್.
ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತರವಲ್ಲ.
ಬಿಡೋ ದಾರೆ ಬಿಡ ಬಿಡ ದಾರೆ ಹುಡುಗಟ ತಾರೆ ವಾಲಾಯ್.
ಹೊತ ಏರಿ ಬಂದಿತೋ ನೆತ್ತಿ ಮ್ಯಾಲ ತಲೆಯ ಮ್ಯಾಲ, ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತರವಲ್ಲ.
ಬಿಡೋ ದಾರೆ ಬಿಡ ಬಿಡ ದಾರಿ ಹುಡುಗಟ ತಾರೆ ವಾಲಾಯ್.
ಕಾಡ ಬ್ಯಾಡ್ರೆ ಕಾಡ ಬ್ಯಾಡ್ರೆ ಬೀಳುವೆ ನಿಮ್ಮ.
ಕಾಡ ಬ್ಯಾಡ್ರೆ ಕಾಡ ಬ್ಯಾಡ್ರೆ ಬೀಳುವೆ ಕಾಲೆ ಕಾಲಾಯ್.
ಆಹಾ, ಹೇಳ್ತೇನೆ ಕೇಳುದ್ರಾಗು. ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ, ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ, ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತರವಲ್ಲ.
ಬಿಡೋ ದಾರೆ ಬಿಡ ಬಿಡ ದಾರಿ ಹುಡುಗಟ ತಾರೆ ವಾಲಾಯ್.
ಇನ್ನು ಮುಂದೆ ನಾಳೆ ನೋಡಿದ್ರೆ ಗಂಟೊಳಗರತಿ ಅತ್ತಿ ಮನೆ ಸೊಸಿ ತೋರ್ಮಣಿ ಹೆಣ್ಮಗಳು.
ಹಾ ಹಾ
ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳನ್ನು ದಾರಿಲಿ ತರಬುದು ಛಲವಲ್ಲ.
ಹಾ
ಅದನ್ನೆಲ್ಲ ಏನ್ ಮಾಡ್ತೀಯಾ? ಸುಮ್ಮನೆ ದಾರಿ ಬಿಡು ಅಂತ ನಾಗು.
ಏನೇ ನಾರಿ, ನೀ ಯಾವ ಪರಿಯಿಂದ ಹೇಳಿ ಕೇಳಿಲ್ಲ, ನೀ ಸುಮ್ಮ ದಾರಿ ಹೇಳಿದ್ರ ನಿನ್ ಕುಣ ಗುರ್ತ ಹೇಳಿ ದಾರಿ ಬಿಡ್ತೀನಿ ಇಲ್ಲ ನೋಡು.
ಹಾ ಹಾ ಓಹೋ, ಹಾಗಾದ್ರೆ ಮೊದಲ ನಿನ್ನ ಕೋನ ಗುರ್ತ ಹೇಳುವಂತ ನಾಗು.
ಏನೇ ನಾರಿ ನೀನು ಹೇಳ್ಬೇಕು ನೋಡು.
ಹಾ ಹಾ ನೋಡಪ್ಪ, ನನಗೆ ಬಂದು ಗಂಗಾ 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 ಅನ್ನುತ್ತಾರೆ.
ಹಾ ಏನೇ ಗಂಗಾ, ಈ ಕೂತಂತ ಮಂದಾಗ ಅನೇಕ ಮಂದಿ ಇರ್ಬೋದು, ಗಂಗಾ ಗಂಗಾ ಅನ್ನೋರು ಅನೇಕ ಮಂದಿ ಇರ್ಬೋದು.
ಹಾ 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 ಹೌದು. ಹಾ ಹಾ
ನಿನಗ್ ಬಂದು ಯಾ ಗಂಗಾ ಅಂತಾರೆ ಹೇಳುವಂತ ಕೇಳು.
ನನಗೆ ಬಂದು ಲಗಳರ್ ಗಂಗಾ ಲಗಳರ್ ಗಂಗಾ ಲಗಳರ್ ಗಂಗಾ ಅಂತಾರು.
ಹಾ ಏನೇ ಲಗ್ಲಾರ ಗಂಗಾ ದಾರಿ ಬಿಡ್ತೀನಿ ಹೋಗುವಂತ ಕೇಳು.
ಇಷ್ಟೆಲ್ಲ ಕೂನ ಗುರ್ತ ಕೇಳಕ್ ಏನು ಕಾರಣ?
ಏನೇ ಗಂಗಾ, ಗಂಡ ಮಕ್ಕಳು ಕುಣ ತಗೊಂಡ್ ಏನ್ ಮಾಡ್ತೀವಿ ಹೋಗುವಂತ ಕೇಳು.
ಹಾ ಹಾ ಹಾ.
ಇಲ್ಲ, ನಿನ್ನ ಕೂನ ಗೊತ್ತ ಹೇಳಿದ್ರೆ ನಾನು ದಾರಿ ಬಿಡ್ಬೇಕು ನೋಡು.
ಏನೇ ಗಂಗಾ ಹೇಳಬೇಕಲ್ಲ?
ಹೌದು.
ಏನೇ ಗಂಗಾ ನನಗಾರ ಸಂಘ ಸಂಘ ಅಂತಾರ ನೋಡು.
ಸಂಘ ನಾನು ಬಹಳ ಮಂದಿ ಇದ್ದಾರು.
ಹಾ.
ಆದ ಕಾರಣ ಯಾವ ಸಂಘ?
ಏನೇ ಗಂಗಾ ನನಗೆ ಬಂದ ಮೇಲ್ಮಣಿ ಸಂಖ್ಯೆ ಮೇಲ್ಮಣಿ ಸಂಖ್ಯೆ ಅಂತಾರ ನೋಡು.
ಹಾ. ಆಹಾ, ನನಗಾದ್ರೂ ಗೊತ್ತಾಯ್ತು.
ಹಾ.
ಇನ್ನು ಮುಂದೆ ದಾರಿ ಬಿಡುವಂತ ನಾಗು, ನಾನಾದ್ರೂ ಹೋಗುತ್ತೇನೆ.
ಏನೇ ಗಂಗಾ ಅಲ್ಲೆಲ್ಲ ಅಕ್ಕಿ ಹೇಳ್ತಾನೆ ಕೇಳು.
ಆಹಾ, ಸಂಘ ಹೇಳುವಂತ ನಾಗು.
ಗಂಗೆ ತೋರಿಸಿದ
ಆ ಬಾಯಿ ತರದ ಕೇಳಿದ್ರ ಮುಗ ಮುರದ ಹೋಗ. ಗಂಗಾ ಹೇಳ್ತೀನಿ ಕೇಳು.
ಏ ಹೇಳ ಯಾವ್ದೇ ಏ ಹೊಸ ಒಡವೆ
ಗಂಗಾ ಹೇಳ್ತೀನಿ ಕೇಳು. ಏನ್ ಹಿಡಿದ
ಯಾವ್ದ ಮತ್ ನೋಡ್ಲೆ ಹೇಳ್ತಾನೆ. ಯಾಕೆ ಗಂಗಿಯಲ್ಲಿ ಗೊಂಟೆ ಅವತಾರ ಆಗಿಂದ ಶೃಂಗಾರ ನೀಲಾವತ್ ಹಣೆ ಮ್ಯಾಲ ಬರಿತಾರ. ಯಾಕೆ ಗಂಗಿಯಲ್ಲಿ ಗೊಂಟೆ ಅವತಾರ ಆಗಿಂದ ಶೃಂಗಾರ ನೀಲಾವತ್ ಹಣೆ ಮ್ಯಾಲ.
ಅವತಾರ.
Hello hello.
ಶಂಕರನ
ನಂಬಿಕೊಂಡ ಎದುರೇನ ಅಪಾಕ
ಈಗ ಏನೇ ಗಂಗಾ, ಎಷ್ಟ ವಸ್ತುವರಿ ಇಟ್ಕೊಂಡು ನನ್ನ ಮುಂದೆ ನಕ್ಕನ್ನೆಲ್ಲ ಹೋಗಿ ಅಂದ್ಮೇಲೆ
ಹಾ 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 ಹೌದು.
Hello hello hello
ನೀನು ನನ್ನ ಮನ್ಸ ನಿನ್ನ ಮೇಲೆ ನನ್ನ ಮನಸ್ಸಾಗಿರ್ಬೋದು.
ಹಾ ಹಾ
ಸೋಮನೆ ನನ್ನ ಮನ್ಸಿಗೆ ಬಂದು ಎಲ್ಲ ತಿಂದು ಹೋಗೋದಕ್ಕೆ
ಹಲೋ ಹಲೋ.
ಹಾ ಸಂಘ ಹೇಳ್ತಾನೆ ಕೇಳು.
ಚಂದ
ಆ ಯಾರೋ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಯಾರೋ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಆದರ ಮಾಡವಳಲ್ಲ ಸರಿಯೋ ದೂರ.
hello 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 hello.
ಯಾರಾವೋ ಸಣ್ಣ ಪೋರ ಬದನಿತೋ ನನ್ನ ಇದರ, ಯಾರಾವೋ ಸಣ್ಣ ಪೋರ ಬದನಿತೋ ನನ್ನ ಇದರ, ಆದರ ಮಾಡವಳಲ್ಲ ಸರಿಯೇ ದೂರ.
ಹಿರಪಾಕ್ಷಿ ಪಾಸವಂದ ಹಿರಣ್ಣನ ಪ್ರಾಣನಾದ, ಹಿರಪಾಕ್ಷಿ ಪಾಸವಂದ ಹಿರಣ್ಣನ ಪ್ರಾಣನಾದ, ಕಡದ ಹಾಕ್ಯಾರೋ ನಿನ್ನ ಮನ್ನ ಪಾಲ.
ಇರಪಾಕ್ಷಿ ಭಗವಂತ ಹಿರ್ಯಾನನ ಪ್ರಾಣನಾಥ, ಇರಪಕ್ಷಿ ಭಗವಂತ ಹಿರ್ಯಾನನ ಪ್ರಾಣನಾಥ, ಕಡದ ಹಾಕ್ಯಾರೋ ನಿನ್ನೆ ಮನೆ ಪಾಲ.
ಹೇಳ್ತಾನೆ ಕೇಳು. ಯಾರೋ ಸಣ್ಣ ಪೋರ ಬಂದ ನಿಜ ನನ್ನ ಎದುರ, ಯಾರೋ ಸಣ್ಣ ಪೋರ ಬಂದ ನಿಜ ನನ್ನ ಎದುರ, ಆದರ ಮಾಡವಳಲ್ಲ ಸರಿಯೋ ದೂರ.
ಯಾರ್ಯಾವೋ ಸಣ್ಣ ಪೋರ ಬದನಿತೋ ನನ್ನ ಇದರ, ಯಾರ್ಯಾವೋ ಸಣ್ಣ ಪೋರ ಬಂದ ನಿಜೋ ನನ್ನ ಇದರ ಆದರ ಮಾಡವಳಲ್ಲ ಸರಿಯೇ ದೂರ.
ಕೇಳು.
ಹಾ ಸಂಘ, ನಾನು ನೋಡಿದ್ರೆ ಗಂಡೊಳಗರತೆ ಅತ್ತಿ ಮನೆ ಸೊಸಿ ತವರು ಮನೆ ಹೆಣ್ಮಗಳು. ಸಂಘ, ನನ್ನಂತ ಪರಸ್ತ್ರೀ ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡುವುದು ಛಲವಲ್ಲ.
ಹಾ
ಇದು ಅಲ್ಲದೆ ನನ್ನ ಗಂಡ ಬಾವ ಮೈದುರ ಬಹಳ ಕೆಟ್ಟದಾರು.
ಹಾ ಹಾ
ಅವರ ಕೈಯಲ್ಲಿ ನೀನು ಸಿಕ್ಕರೆ ಸಂಘ ನಿನ್ನ ರುಂಡ ಕಡ್ದ ಊರಕ್ಷಕ ಹೋಗದ ಮ್ಯಾಲ ದನಕಾರ ಹಾಸ್ಕೊಂಡು ಹಾದಾರು.
ಹಾ ಹಾ ಹಾ
ಸಂಘ, ನೀನು ನನ್ನ ಮೇಲೆ ಮನಸ್ಸು ಮಾಡುವುದು ಛಲವಲ್ಲ.
ಹಾ
ನೀನು ಕರೆಯಬಾರದು, ಏಕಜಾತ ಬರುವುದಿಲ್ಲ.
ಏನೇ ಗಂಗಾ, ನಿನ್ನ ಗಂಡ ಮೈದ್ರಿ ಹೇಳ್ತೆ ಬಹಳ ಬಂಟಿಸ್ತಾನ.
ಹಾ ಹಾ
ಏನೇ ಗಂಗಾ, ನೀನು ಯಾವ ಪರಿಂದ್ರ ಹೇಳಿ ನಾನು ಕೇಳುದಿಲ್ಲ.
ಹಾ ಹಾ ಹಾ
ಸೋಮನ ನನ್ನ ರಂಗ ಮಂಚಕ್ಕೆ ಬಂದು ಎಲ್ಲ ಹಿಡ್ಕೊಂಡು ಹೋಗಂತ ಕೇಳು.
ಓಹೋ ಸಂಘ, ಅಲ್ಲಿ ಏನೋ ಬರತೈತಿ ನೋಡುವಂತ ನಾವು ಅಲ್ಲಿ ಮ್ಯಾಲ.
ಹಾ ಗಂಗಾ ಎಲ್ಲಿ ಎಲ್ಲಿ ಅಲ್ಲ, ನೀನು ಬಂಟ ಹೇಳಿ ಹೊಂಟ ಹೋದಲೇ ಗಂಗಾ ಗಂಗಾ.
ಏನು ಸಂಗಣ್ಣ ಈಗ ಬರ್ತಾರ ಹೇಳ ಚಂದ್ರ ಸರಿಯಾಗಿ ಅಲ್ಲಿ ಕುಂಡ್ರಿಸಿ ಇಲ್ಲಿ ಗಂಗಾ ಗಂಗಾ ಅಂತ ಕಡ್ಪಡ್ ಸಾತ್ಯೋ ಬಡಬಡ್ ಸಾತ್ಯೋ.
ಹಾ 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 ಹೇಳು ಗೆಳ ಬಾಳಣ್ಣ, ನಾನಾದ್ರೂ ಒಂದು ಹೆಣ್ಣು ಕಂಡಿನ ನೋಡಪ್ಪ.
ಹಾ ಏನ ಸಂಗಣ್ಣ ಹೆಣ್ಣು ಕಂಡು ಇಲ್ಲ ಹಣ್ಣು ಕಂಡು?
ಹಾ ಗೆಳ ಬಾಳಣ್ಣ, ನಾನಾದ್ರು ಹೆಣ್ಣು ಕಂಡಿನ ನೋಡಪ್ಪ. ಗೆಳ ಬಾಳಣ್ಣ ಹೇಳ್ತೀನಿ ಕೇಳು.
ಹಾ ಏ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ಬಾಳಣ್ಣ ಹೇಳ್ತೀನಿ ಕೇಳು.
ಏ ಸಂಗಣ್ಣ ಚಂದವಾಗಿ,
ಮುಂದ ಬಿದ್ದಿತ್ತು ಬೆಳಕ. ಹೇಳ್ತೀನಿ ಕೇಳು.
ಏ ಸಂಗಣ್ಣ ಚಂದವಾಗಿ ಹೇಳ,
ಅವಳ ತೋಳ್ಕೊಡೆ ನೋಡಿದ್ರ ಬಳ್ಳ ತಿಂಡಿ ನಂಗ, ಕುಲ್ಲ ಉಪ ನೋಡಿದ್ರ ನಂಗ.
ನೋಡಿದ್ರ ಕಾಮನ ಬಿಲ್ಲಿನಂಗ.
ಬಳಣ ಹೇಳ್ತೀನಿ ಕೇಳು,
ಏ ಸಂಗಣ್ಣ ಚಂದವಾಗಿ ಹೇಳ,
ಬಳಣ ಹೇಳ್ತೀನಿ ಕೇಳು.
ಏ ಸಂಗಣ್ಣ ಚಂದವಾಗಿ ಹೇಳ,
ಆ ಕೊಟ್ಟೇನೋ ಬಾಳಣ್ಣ ಶನಿವಾರ ಕಟ್ಟಿ ಮ್ಯಾಲ ಖುಷಿ ಮಾಜಿ ಪಾಗಡಿ ಆಡೋತ ಅಂಗಡ್ಯಾಗ. ಬಳಣ ಹೇಳ್ತೀನಿ ಕೇಳು.
ಏ ಸಂಗಣ್ಣ ಚಂದವಾಗಿ ಹೇಳ,
ಪಾಗಡಿ ಆಡೋತ ಅಂಗಡ್ಯಾಗ. ಬಳಣ ಹೇಳ್ತೀನಿ ಕೇಳು.
ಏ ಸಂಗಣ್ಣ ಚಂದವಾಗಿ.
ಕೊಂಡ ಗೆಳತನ ಕರಕೊಂಡ ಗೌಳಿ ಶಂಕರ ತಾಲು ಬಿಂದಿ ಬಲಗೈ ಹಿಡಕೊಂಡ. ಗೆಳ ಬಲಣ್ಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗಣ್ಣ ಚಂದವಾಗಿ
ತಾಲು ಬಿಂದಿಗೆ ಬಲಗೈಯ ಹಿಡಕೊಂಡ. ಬಲಣ್ಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗಣ್ಣ ಚಂದವಾಗಿ ಹೇಳ.
ಸ್ವಲ್ಪ ಹಿಂಬ್ಯಾ ಹಿಂಬ್ಯಾದಾರ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಂಸರ್ರಿ.
ಏನು ಗೆಳ ಬಲಣ್ಣ, ಆ ಹೆಣ್ಣು ನೋಡಿದ ನಂತರ ಅದೇನು ಕಾರ್ಗಂದ್ರೆ ಕಾರ್ಗಲ್ಲ, ಕೆಂಪಂದ್ರೆ ಕೆಂಪಲ್ಲ.
ಹಾ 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 ಹಾ
ಗೆಳ ಬಲಣ್ಣ, ಒಂದು ಊಟ ಸೀಮೆ ಇಲ್ಲ ಅದನ್ನ ನೋಡಿದಂದ್ರ, ಒಂದು ನೀರಿನ ಸೀಮೆ ಇಲ್ಲ.
ಹಾ
ಇದು ಅಲ್ಲದೆ ಹೊಲಕ್ಕೆ ಹೋದ್ರೆ ಮನಿಗೆ ಬರುವಂಗಾಕತಿ, ಮನಿಗೆ ಹೋದ್ರೆ ಹೊಲಕ್ಕೆ ಬರುವಂಗಾಕತಿ.
ಹಾ ಹಾ ಹಾ
ಗೆಳ ಬಲಣ್ಣ, ನೀನಾರ ಹೋಗಿ ಆಕಿನ ಕರ್ಕೊಂಡು ಬರ್ಬೇಕು ನೋಡಪ್ಪ.
ಏ ಗೆಳೆಯ ಸಂಗಣ್ಣ ಹೇಳ್ತೀನಿ ಕೇಳ.
ಗೆಳ ಬಲಣ್ಣ ಚಂದಂಗಳು,
ಸಂಗಣ್ಣ ಇಂಥ
ಗೆಳ ಬಲಣ್ಣ ಚಂದಂಗಳು.
ಲಾರಿನ
ಸಂಗಣ್ಣ ಇಂಥ ಮಾತ
ಸಂಗಣ್ಣ ಹೇಳ್ತೀನಿ ಕೇಳ.
ಆಗದು ನನ್ನ ಕೈಲೆ, ಸಂಗಾಪನ ಆಗದು ನನ್ನ ಕೈಲೆ.
ಸಂಗಪ್ಪನ ಏ ಸಂಗಣ್ಣ ಹೇಳ್ತೀನಿ ಕೇಳ.
ಗೆಳ ಬಲಣ್ಣ ಚಂದಂಗಳು.
ಬಡು ಅಬ್ಬ ಬಾಳಣ್ಣ
ಬಡ್ದ ಹಾಕ್ಯಾರೋ ನನ್ನ
ಗೆಳೆಯ ಸಂಗಣ್ಣ ಹೇಳ್ತೀನಿ ಕೇಳ.
ಬಳಣ ಚಂದಗಳು,
ಬಡು ಅಬ್ಬ ಬಾಳಣ್ಣ ಹಾಕ್ಯಾರೋ ನನ್ನ.
ಬಡ್ದ ಚೆಲ್ಲಾರೋ ನನ್ನ.
ಸಂಗಣ್ಣ ಹೇಳ್ತೀನಿ ಕೇಳ.
ಬಳಣ ಚಂದಗಳು.
ಬಾಳಣ್ಣ ಕಡದ ಏನೇ ಗೆಳೆಯ ಸಂಗಣ್ಣ, ಈ ಕೆಲಸ ನಾ ನೋಡ್ರ ಒಬ್ಬಟ್ಟಿಗೆ ಮನುಷ್ಯ, ನಾ ಬಡೋಡ್ರ ಬಡು ಬಾಳ್ಯ, ಈ ಕೆಲಸ ಬಂದ ನನ್ನಿಂದ ಆಗುಲ್ಲ ನೋಡಪ್ಪ.
ಹಾ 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 ಏನಿಗೆ ಬಳಣ್ಣ, ದೋಸ್ತಿ ಬೇಕಾದ್ರೆ ನೀನು ಹೋಗಿ ಮಾಡ್ಕೊಂಡ್ ಬರ್ಬೇಕು ನೋಡಪ್ಪ.
ಹಾ ಏನೇ ಗೆಳೆಯ ಸಂಗಣ್ಣ, ಹೊಕ್ಕನ ಕರೆ ಅಕ್ಕಿ ಕೂಡ ಗುರ್ತ ಹೇಳಿದ್ರ ಹೋಗಿ ಬರ್ತೀನಿ ನೋಡಪ್ಪ.
ಹಾ ಹಾ ಗೆಳ ಬಳಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗಣ್ಣ ಚಂದವಾಗಿ ಹೇಳುತ್ತನಾಗ.
ಬಾಳ ಗುರುತ ಹಿಂಗ ಮಾಡಿ
ಗೆಳೆಯ ಸಂಗಣ್ಣ ಚಂದವಾಗಿ ಹೇಳ್ತನಾಗ.
ಬರೋ ನನ್ನ ಜೀವದ ಗೆಳೆಯ ಬಾಳ ಹಿಡಿಯೋ ಗುರುತ ಗಂಗಾನ ಮನೆ ಆಯ್ತಾ ಮಟನ್ ಮಾರ್ಕೆಟ ಮುಂದ. ಬಳಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗಣ್ಣ ಚಂದವಾಗಿ ಹೇಳ್ತನಾಗ.
ಹಿಡೋ ಬಾಳನ ಗುರುತ ನನ್ನ ಮನೆ ಮನದಾನ ಮಾತಾ. ಬಳಣ ಹೇಳ್ತೀನಿ ಕೇಳು.
ಚಂದ್ರಂಗ ಚೌಡಿ ಗೊಂಬೆ ಗುಡಿ ಹಿಡೋ ಬಾಳನ ಗುರುತ ಹೇಳೋ ಗೆಳೆಯ ಮನದ ಒಳಗಿನ ಮಾತ. ಬಾಳನ ಹೇಳ್ತೀನಿ ಕೇಳು.
ಏ ಸಂಗನ ಚಂದ ಹೇಳ್ತಾನ.
Hello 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 hello.
ಬಸವಂತ ನಿನ್ನ ಹಿಡ್ದಾರೋ ಗುರುತ ಶಂಕರ್ ಆತನ ದಯಾಕರಣ. ಬಾಳನ ಹೇಳ್ತೀನಿ ಕೇಳು.
ಏ ಸಂಗನ ಚಂದ.
ಏನು ಹೇಳ ಬಾಳಣ್ಣ, ಹೆಂಗ ನಾಟಕ ಹೋಗ್ಬೇಕು, ಎಡಕ್ಕೆ ಹೋಗ್ಬೇಕು.
ಹಾ ಹಾ
ಅಲ್ಲಿ ಚದರಂಗ ಚೌಡಿ ಗೊಂಬೆ ಗುಡಿ ಇರ್ಬೋದು.
ಹಾ
ಆ ಗೊಂಬೆ ಗುಡಿ ಮುಂದೆ ಒಂದು ಚುಲ್ಚಿ ಕಟ್ಟಿ ಇರ್ಬೋದು.
ಹಾ
ಆ ಚುಲ್ಚಿ ಕಟ್ಟಿ ಮುಂದ ಮ್ಯಾಲ ಜೋಡ ತೆಂಗಿನ ಮರ ಇರ್ಬೋದು.
ಹಾ
ಆ ತೆಂಗಿನ ಮರದ ಮ್ಯಾಲ ಜೋಡಿ ಪಾರಿವಾಳ ಕೂತಿರ್ಬೋದು.
ಹಾ ಹಾ
ಆ ಪಾರಿವಾಳ ಗುರ್ತ ಹಿಡ್ಕೊಂಡ ನೀನು ನೀನಾರು ಹೋಗಿ ಬರ್ಬೇಕಾಯ್ತು ನೋಡಪ್ಪ.
ಹಾ. ಏನಾಗ ಸಂಗಣ್ಣ, ನೆಟ್ಟಗ ಹೋಗ್ಬೇಕಂದಿ ಅದು ಬರಬ್ರಿ, ಎಡಕ್ ಹೊಳಬೇಕಂದಿ ಅದು ಬರಬ್ರಿ.
ಹಾ ಹಾ ಅದು ಬರೋಬರಿ.
ಹಾ ಏ ಸಂಗಣ್ಣ, ಅಲ್ಲಿ ಚದರಂಗಿ ಚೌಡಿ ಗೊಂಬೆ ಗುಡಿ ಐತೆ ಅಂದೆ, ಅದು ಬರಬ್ರಿ.
ಹಾ ಹಾ ಅದು ಬರೋಬರಿ.
ಅದ್ರ ಬಾಜುಕ ಜೋಡ ಎರಡು ತೆಂಗಿನ ಮರ ಅದಾವ ಅಂದೆ, ಅದ್ರ ಮ್ಯಾಲೆ ಎರಡು ಜೋಡ ಪಾರಿವಾಳ ಕೂತಾವ ಅಂದೆ.
ಹಾ ಹಾ ಹಾ
ಜೇರ ಇಲ್ಲಿದ ಅಲ್ಲಿ ಹೋಗಿ ಕುಡ್ದ ಆ ಪಾರಿವಾಳ ಹಾರಿ ಹೋಗಿತ್ತು ಅಂದ್ರೆ ಗಿಡಗಡ ಬಡ್ಡಿ ಟ್ಯಾಕಿ ಹಾಕೋದು ಹೋಗ್ಲೇನ?
ಹಾ ಹೇಳುಗಳ ಭರಣ ಹಾರಿ ಹೋಗುವಂತ ಪಾರಿವಾಳವಲ್ಲ, ಕಂಚಿನ ಪಾರಿವಾಳ ಇರ್ತವೆ.
ಹಾ ಹಾ ಹಾ.
ಅವನಾರ ಗುರ್ತಾಡ್ಕೊಂಡು ಹೋಗಿ ಯಾಕನ್ ಕರ್ಕೊಂಡು ಬರ್ಬೇಕಾಯ್ತು ನೋಡಪ್ಪ.
ಏ ಸಂಗನ ಹೋಗಿ ಬರ್ತಾನ ನೋಡಪ್ಪ.
ಏನು ಗೆಳ ಬಳಣ ಹಿಂಗ ಹೋಗ್ಬಾರ್ದು ನೋಡಪ್ಪ.
ಏ ಸಂಗನ ಹೊಕ್ಕಲ್ ಹೋಗಂತನಾಗ.
ಏ ಗೆಳ ಬಳಣ ಹಿಂಗ ಹೋಗ್ಬಾರ್ದು ನೋಡಪ್ಪ.
ಏ ಸಂಗನ ಹೆಂಗ ಹೋಗ್ಬೇಕ?
ಗೆಳೆ ಬಳಣ ಹೆಗಲ ಮೇಲೆ ಒಂದು ಚೀಲ ಹಾಕೋಬೇಕ, ಕೈಯಾಗ ಒಂದ್ ಸೇರ್ ಹಿಡಿಬೇಕ, ತೇಟ್ ಅಕ್ಕಿ ವ್ಯಾಪಾರಿಗಾರಂಗ ಹೋಗ್ಬೇಕು.
ಹಾ ಹಾ ಹಾ. ಏ ಸಂಗನ ಹೋಗ್ತಾನ ಹೋಗಂತನಾಗ.
ಜೇರ್ ಹಿರಿಯರ್ ಪಕ್ಷ ಬಸವಂತಿದ್ರ ವ್ಯಾಪಾರ ಮುರುಗಟ್ ಸೋಳೆ ಬರ್ಬೇಕ.
ಹಾ ಹಾ ಹಾ.
ಅವ್ರು ಇಲ್ದಿಲ್ಲ ಅಂದ್ರ ಅಕ್ಕಿನ ಕರ್ಕೊಂಡ ಬರ್ಬೇಕಾಯ್ತು ನೋಡಪ್ಪ.
ಏ ಸಂಗನ ಹೋಗ್ತಾನ ಹೋಗಂತನಾಗ.
ಗೆಳೆ ಬಳಣ ಹೋದನ ಬಾಳಣ್ಣ ಹೋದನ.
ಏ ಸಂಗನ ಹೋಗ್ತಾನ ಹೋಗಂತನಾಗ. ಹೋಗ್ತಾನ ಹೋಗಪ್ಪ.
ಹೋಗ್ಕೊಂಡು ಹೋಗಪ್ಪ, ಬಾ, ಹಗ್ಗ ಹರ್ಕೋಬೇಡ.
ಅದೇನ ಮನಿಯಾಗ ಗಂಗವ್ವಕ, ಅದೇನ ಮನಿಯಾಗ ಬಾರವ್ವ ಬಾಳ ಬಂದಿನ ಹೊರಗ ಮಾತ ಹೇಳುದೈತವ್ವ ನಿನಗ.
ಅದಿಯನ ಮನಿಯಾಗ ಬಾರವ್ವ ಬಾಳ ಹೇಳುದೈತವ್ವ.
ಹೇ ಗಂಗವ್ವಕ ಅದೇನ ಮನಿಯಾಗ, ಗಂಗವ್ವಕ ಅದೇನ ಮನಿಯಾಗ ಬಾರವ್ವ ಬಾಳ ಬಂದಿನ ಹೊರಗ ಮಾತು ಒಂದ ಹೇಳುದೈತವ್ವ ನಿನಗ.
ಅದಿಯನ್ನ ಮನಿಯಾಗ ಗಂಗವಕ್ಕ, ಅದಿಯನ್ನ ಮನಿಯಾಗ ಬಂದಿನ ಹೊರಗ ತಂದ ಹೇಳುದತ್ತವ ನಿನಗ.
ಬಡತನ ಕಾಡತೈತವ್ವ ನನಗ, ಬಡತನ ಕಾಡತೈತವ್ವ ನನಗ, ಅದಕ್ಕಾಗಿ ಬಂದಿನ ಕೊಡ ವಚನ, ಮಂದ್ಯಾಗ ಮಾಡಬೇಡ ಅಪಮಾನ.
ಬಡತನ ಕಾಡತವ ನನಗ, ಬಡತನ ಕಾಡತವ ನನಗ, ಅದಕ್ಕಾಗಿ ಬಂದಿನ ಕೊಡ ವಚನ, ಮಂದ್ಯಾಗ ಮಾಡಬೇಡ ಅಪಮಾನ.
ಇಬ್ಬರ ಒಳಗ ಇರಲವ್ವ ಈ ಮಾತ, ಇಬ್ಬರ ಒಳಗ ಇರಲವ್ವ ಈ ಮಾತ, ಮಾತೊಂದ ಕೇಳಿದರ ತಗಾತ, ಮಂದ್ಯಾಗ ಮಾಡಬೇಡ ಅಪಮಾನ.
ಇಬ್ಬರೊಳಗ ಇರಲವ್ವ ಈ ಮಾತ, ಇಬ್ಬರೊಳಗ ಇರಲವ್ವ ಈ ಮಾತ, ಮಾತಂದ ಹೇಳಿದರಪಘಾತ ಮಾಡಬೇಡಪ್ಪ.
ಏನ್ವ ತಂಗಿ ಗಂಗವ್ವ ಮನೇಲಿದ್ದೇನವ?
ನೋಡು ಬರೀವ.